ಏನು ಗಾಸಿಪ್ಸ್ ಆಚೆ ಎಲ್ಲ ಪ್ರಾಪರ್ಟೀಸ್ ಬಗ್ಗೆ ಆಗುತ್ತೆ ಅದೆಲ್ಲ ಸುಳ್ಳು. ಸೌಂದರ್ಯಗೂ ಗೊತ್ತಿರಲಿಲ್ಲ. ಅದೆಲ್ಲ ಏನಿದ್ರೇನು ಡಿಸೈಡ್ ಮಾಡ್ತಿದ್ದಿದ್ದು ಅಣ್ಣ. ನನಗೆ ಎಷ್ಟು ತೊಂದರೆ ಆಯ್ತು ಇದರಿಂದ ಅಂದರೆ, ಅವರು ಎಲ್ಲಿ ಏನು ಪ್ರಾಪರ್ಟಿ ಇದೆ, ಎಲ್ಲಿ ಏನಾಗಿದೆ ಅಂತ ತಿಳಿಸದೇ ಇದ್ದಿದ್ದೇನೆ ನನಗೆ ತುಂಬ ಚಾಲೆಂಜಸ್ ಇದ್ದಿತ್ತು. I lost also lot of properties.
hmm
ನಾವು ತುಂಬ, ನಾನು ಪರ್ಟಿಕ್ಯುಲರ್ ಆಗಿ ಏನೂ ಗೊತ್ತಿಲ್ಲದೆ ಇದ್ದಿದ್ರಿಂದ ತುಂಬ ಕಳ್ಕೊಂಡಿದ್ದೂ ಉಂಟು. ಮೋಹನ್ ಬಾಬು ಮತ್ತು ನಮ್ಮ ಫ್ಯಾಮಿಲಿ ಮತ್ತು ಮೋಹನ್ ಬಾಬು ಅವ್ರ ಫ್ಯಾಮಿಲಿ ತುಂಬ ಚೆನ್ನಾಗಿದೆ.
ಹ್ಮ್
ತುಂಬ ಚೆನ್ನಾಗಿ ಅವ್ರು ಇದ್ದಾಗ್ಲೂ ತುಂಬ ಚೆನ್ನಾಗೇ ಇದ್ರು, ಇವಾಗ್ಲೂ ಅವರು ತುಂಬ ಚೆನ್ನಾಗೇ ಇದ್ದಾರೆ. ಆ ಥರದ್ದೆಲ್ಲ ಏನೂ ಆಗಿಲ್ಲ.
ಹ್ಮ್ ಹ್ಮ್
ಅವ್ರ ಇಂಥದ್ರಲ್ಲಿ ಯಾವುದು ಯಾವುದು ಹಾಗೇ ಇಲ್ಲ. ನನಗೂ ಆಶ್ಚರ್ಯ, ಏನ್ ತಾನೇ ಮಾತಾಡ್ತಿದಾರೆ ಅಂತ. ಯಾಕಂದ್ರೆ ನಮ್ಮನೆಗೆ 2 ಸಲ ಬಂದಿದ್ದಾರೆ ಅವರು, ಇಡೀ ಫ್ಯಾಮಿಲಿ, ಅವರಿಬ್ರು ಮಕ್ಕಳು, ಅವ್ರ ವೈಫು, ಮೋಹನ್ ಬಾಬು 2 ಸಲ ಬಂದಿದ್ದಾರೆ ಮನೆಗೆ.
ಹ್ಮ್ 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 ಹ್ಮ್.
ಸೊ ಅಂಥದ್ದೆಲ್ಲ ಸುಳ್ಳು ಗಾಸಿಪ್ಸ್.
ಇತ್ತೀಚೆಗೆ ಕೆಲವೊಂದು ನ್ಯೂಸ್ಗಳು ಹರಿದಾಡ್ತಾ ಇದೆ, ಬಹುಶಃ ಅದು ನಿಮ್ ಗಮನಕ್ಕೂ ಬಂದಿದೆಯಲ್ಲೋ, ಮೋಹನ್ ಬಾಬು ಅವರ ಒಂದು ವಿಚಾರ.
ಹಾಂ,
ಸೊ ಅದು ಯಾವಾಗ ತುಂಬಾ ವರ್ಷಗಳಾದ್ಮೇಲೆ ಕೆಲವೊಂದು ಹುಟ್ಕೊಳ್ತವೆ. ಈಗ ಅವ್ರು ಹೋಗಿದ್ದಕ್ಕೂ ಇವರ ಒಂದು ಕೈವಾಡ ಇದೆ ಒಂದು ಪ್ರಾಪರ್ಟಿ ವಿಚಾರವಾಗಿ ಅನ್ನೋ ಒಂದಷ್ಟು ಮಾತುಕತೆಗಳು ಇತ್ತೀಚೆಗೆ, ಒಂದು ವಾರನೂ ಆಗಿಲ್ಲ.
ನಾನು ಕೇಳಿದೆ ಅದು.
ಹ್ಮ್
ಆ್ಯಕ್ಚುಲಿ ಮೋಹನ್ ಬಾಬು ಮತ್ತು ನಮ್ಮ ಫ್ಯಾಮ್ಲಿ ಮತ್ತು ಮೋಹನ್ ಬಾಬು ಅವರ ಫ್ಯಾಮ್ಲಿ ತುಂಬ ಚೆನ್ನಾಗಿದೆ.
ಹ್ಮ್
ತುಂಬ ಚೆನ್ನಾಗಿ ಅವ್ರು ಇದ್ದಾಗ್ಲೂ ತುಂಬ ಚೆನ್ನಾಗೇ ಇದ್ವಿ, ಇವಾಗ್ಲೂ ಅವರು ತುಂಬ ಚೆನ್ನಾಗೇ ಇದ್ದಾರೆ. ಆ ಥರದ್ದೆಲ್ಲ ಏನೂ ಆಗಿಲ್ಲ.
ಹ್ಮ್ ಹ್ಮ್
ಅವ್ರು ಇಂಥದ್ರಲ್ಲಿ ಯಾವುದು ಯಾವುದು ಹಾಗೇ ಇಲ್ಲ. ನನಗೂ ಆಶ್ಚರ್ಯ, ಏನು ತಾನೇ ಮಾತಾಡ್ತಿದ್ದಾರೆ ಅಂತ. ಯಾಕಂದರೆ ನಮ್ಮನೆಗೆ 2 ಸಲ ಬಂದಿದ್ದಾರೆ ಅವರು, ಇಡೀ ಫ್ಯಾಮಿಲಿ, ಅವರಿಬ್ಬರು ಮಕ್ಕಳು, ಅವ್ರ ವೈಫು, ಮೋಹನ್ ಬಾಬು ಅವರು 2 ಸಲ ಬಂದಿದ್ದಾರೆ ಮನೆಗೆ.
ಹ್ಮ್ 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 ಹ್ಮ್.
ಸೊ ಅಂಥದ್ದೆಲ್ಲ ಸುಳ್ಳು ಗಾಸಿಪ್ಸ್ ಅಷ್ಟೆ, ಅಂಥದ್ದು ಖಂಡಿತ ಆಗಿಲ್ಲ.
ಅಂದ್ರೆ ಯಾರೋ ಒಬ್ರು ಕೇಸ್ ಹಾಕಿದಾರಂತೆ, ಸೊ ಸೌಂದರ್ಯ ಅವರ ಪ್ರಾಪರ್ಟಿ ಅಲ್ಲಿದೆ, ಸೊ ಆ ಪ್ರಾಪರ್ಟಿನ ಅತಿಕ್ರಮಣ.
ಅವ್ರು ಯಾರೋ ಫ್ಯಾನ್ ಅಂತ ಗೊತ್ತಾಯಿತು ನನಗೆ. ಅವ್ರು ಯಾರೋ ಫ್ಯಾನು, ಇಷ್ಟು ವರ್ಷ ಏನು ಮಾಡ್ತಿದ್ರು ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ಇಲ್ಲ, ನಾವು ಸುಮ್ಮನೆ ಇರ್ತಿದ್ವಾ ಅಟ್ಲೀಸ್ಟ್ ಅಂಥದ್ದು ಏನಾದರೂ ಇದ್ದಿದ್ರೆ ಮೇ ಬಿ ನಾವು ಮಾತಾಡ್ತಾ ಇದ್ವಿ, ಅಂಥದ್ದೆಲ್ಲ ಆಗ್ತಿತ್ತು. ಖಂಡಿತ ಅಂಥದ್ದು ಏನೂ ಇಲ್ಲ, ಅವ್ರದ್ದು ಏನೂ ರೋಲ್ ಇಲ್ಲ. ಇದೆಲ್ಲ ಗಾಸಿಪ್ ಅಷ್ಟೆ.
ಅಂದ್ರೆ ಪ್ರಾಪರ್ಟಿ ವಿಚಾರವಾಗಿ ಏನಾದ್ರು ಇತ್ತಾ? ಇಲ್ಲ ಎಲ್ಲಾ ಕಡೆ ಒಂದಷ್ಟು ಸಿನಿಮಾಗಳು ಮಾಡ್ತಾ ಇದ್ರು, ಕೆಲವೊಂದ್ ಕಡೆ ಒಂದಷ್ಟು ಪ್ರಾಪರ್ಟಿ ಎಲ್ಲ ಮಾಡಿ ಇಟ್ಟಿದ್ದಾರೆ ಮೇಡಮ್, ಯಾಕಂದ್ರೆ ಸೂಪರ್ ಸ್ಟಾರ್ ಆಗಿದ್ರು ಪ್ರಾಪರ್ಟೀಸ್.
ಇಲ್ಲ ಇಲ್ಲ ಅಲ್ಲ, ಬಟ್ ಮೋಹನ್ ಬಾಬು ಅವ್ರಿಗೆ ನಥಿಂಗ್ is related. ಆ ಥರದ್ದಾಗಿದೆ, ಪ್ರಾಪರ್ಟಿ ಇಶ್ಯೂಸ್ ಆಗಿದೆ, ಇವತ್ತಿಗೂ ಅದೆಲ್ಲ ನಡೀತಾ ಇದೆ ಕೇಸೆಲ್ಲ. ಬಟ್ ಯಾವುದೂ ಮೋಹನ್ ಬಾಬು ಸರ್ ಅವರು ಇನ್ವಾಲ್ವ್ ಆಗಿ ಯಾವುದೂ ಆಗಿಲ್ಲ.
ಹ್ಮ್ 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 ಹ್ಮ್
ಇಲ್ಲ, ತುಂಬ ಒಳ್ಳೆ ಮನುಷ್ಯರು, ಆ ಥರದ್ದೆಲ್ಲ ಏನಿಲ್ಲ. ಒಂದು ಎಷ್ಟು ಅವ್ರಿಗೆ ಒಂದು ರೆಸ್ಪೆಕ್ಟ್ ಇರ್ತಿತ್ತು ಸೌಮ್ಯ ಅಂದರೆ, ಒಂದು ಪ್ರೀತಿ ವಿಶ್ವಾಸದಿಂದ ಇಡೀ ಫ್ಯಾಮ್ಲಿ ಬಂದು ಮಾತಾಡಿ ಹೋಗುವಂಥ ಒಂದು ಸಂಬಂಧ ಹಂಗಿದ್ದಿತ್ತು. ಸೊ ಖಂಡಿತ ಇದೆಲ್ಲ ಸುಳ್ಳು.
ಸೊ ಅವ್ರದ್ದು ಒಂದು ಲಾಸ್ಟ್ ಸಿನಿಮಾಗೆ ಅಡ್ವಾನ್ಸ್ ಕೂಡ ಮಾಡಿದ್ರು ಅನ್ನೋದು ಒಂದು ಮಾತಿತ್ತು ಆ ಟೈಮಲ್ಲಿ.
ಯಾವುದು ಆ ಥರದ್ದೆಲ್ಲ ಏನೂ ಇಲ್ಲ ಅಂತ ಅನ್ಸುತ್ತೆ.
ಹಾಂ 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 ಓಕೆ. ಇನ್ನು ಪ್ರಾಪರ್ಟಿ ವಿಚಾರವಾಗಿ
ಯಾಕಂದ್ರೆ ಕೆಲವೆಲ್ಲ ಎಷ್ಟೊಂದು ಕಾನ್ಫಿಡೆಂಟಾಗಿ ಗಾಸಿಪ್ ಮಾಡ್ತಾರೆ.
Correct correct correct. So ಅದಕ್ಕೆ ಈಗ ನಿಮ್ಮಿಂದನೇ ಅದೇ.
ನನಗೂ ಆಯ್ತು, ನನಗೇನೆ ಡೌಟ್ ಆಗ್ಬಿಡತ್ತೆ, ಹೌದಾ ಅಂಥದ್ದೇನಾಗಿತ್ತ ಅಂತ.
ಸೊ ಅದಕ್ಕೆ ಫ್ಯಾಮಿಲಿ ಮೆಂಬರ್ ಇಂದಾನೆ ಕರೆಕ್ಟ್ ಉತ್ತರ ಸಿಕ್ಬಿಟ್ರೆ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಬಿದ್ದ್ಬಿಡುತ್ತೆ ಇಲ್ಲ ಅಂತ. ಇಲ್ಲಾಂದ್ರೆ ಸುಮ್ಮನೆ ಬರ್ಕೊಂಡು ಹೋಗ್ತಾ ಇರ್ತಾರೆ, ಕೆಲವೊಂದು ಮಾತಾಡ್ತಾ ಹೋಗ್ತಾ ಇರ್ತಾರೆ.
ನಾನು ಇವತ್ತು ಹೇಳಿದ್ದೀನಲ್ಲ ನಿಮ್ಮ ಹತ್ರ, ಆದರೂ ಇದೆಲ್ಲ ನಡೀತಾನೆ. ಯಾವುದು ಇದು ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತಿದ್ದೀನಿ, ಯಾವುದೂ ಅಂತ ಸ್ಟಾಪ್ ಆಗಿಲ್ಲ. ನಾನು ಹೇಳಿದ್ನಲ್ಲ, 21 ವರ್ಷಕ್ಕೆ ಮುಂಚೆನೂ ಆಕ್ಸಿಡೆಂಟ್ ಆದಾಗ ಬಂದು ಮಾತಾಡಿದವರು ಕೇಳಿದ್ದಾರೆ, ಪ್ರೆಗ್ನೆಂಟಾ?
ಹ್ಮ್ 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 ಹ್ಮ್.
ಸೊ ಇಲ್ಲಪ್ಪ, ಅಂಥದ್ದೆಲ್ಲ ಏನೂ ಇರಲಿಲ್ಲ ಅಂತ ಇವತ್ತು ಹೇಳ್ತಿದ್ದೀನಿ. ಸೊ ಯಾವುದೂ ಆ ಥರ ಇಲ್ಲ.
ಎಸ್. ಏನು ಪ್ರಾಪರ್ಟಿ ಎಲ್ಲ ಮಾಡಿದ್ರ ಬೇರೆ ಬೇರೆ ಕಡೆ ಎಲ್ಲ ಮೇಡಮ್?
ಪ್ರಾಪರ್ಟಿ ಎಷ್ಟೊಂದು ಮಾಡಿದ್ರು ಅಂತೆಲ್ಲ ಏನೂ ಇಲ್ಲ.
ಹ್ಮ್
ಕೆಲವು ಪ್ರಾಪರ್ಟೀಸ್ ಇತ್ತು, ಅದೆಲ್ಲ ಯೂಶ್ವಲ್ ಆಗಿರಲೇಬೇಕಲ್ಲ, ಅವ್ರು ಕಷ್ಟಪಟ್ಟಿದ್ದಾರೆ, ಮಾಡಿದ್ದಾರೆ, ಖಂಡಿತ ಮಾಡಿದ್ದಂತೂ ಇದೆ.
ಹ್ಮ್ ಹ್ಮ್. ಅಂದ್ರೆ ಇಲ್ಲಿ ಜಾಸ್ತಿ ಮಾಡಿರೋದಾ ಇಲ್ಲ ಬೇರೆ ಕಡೆನಾ ಅಂತ?
ಎಲ್ಲೂ ಜಾಸ್ತಿ ಅನ್ನುವಂಥದ್ದೇನೂ ಪ್ರಶ್ನೆ ಇಲ್ಲ. ನಾವು ಒಂದು ಮನೆ ಏನು ಕನ್ಸ್ಟ್ರಕ್ಟ್ ಮಾಡಿದ್ವಿ ಹೈದ್ರಾಬಾದಲ್ಲಿ, ಒಂದು ಪ್ರಾಪರ್ಟಿ ಇದೆ ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಸೊ ಅಷ್ಟು ಪ್ರಾಪರ್ಟಿ ಬಗ್ಗೆ ಏನು ಇದು ಮಾಡಿಲ್ಲ, ನೆಕ್ಸ್ಟ್ ಸಿನಿಮಾನೇ ಮಾಡಬೇಕು ಅನ್ನೋದೊಂದು ಬಲವಿತ್ತು.
ಫಿಲಿಮ್ದೇನೆ ಇದ್ದಿದ್ದು.
ಬಟ್ ಬಟ್
ಮತ್ತು ಆ ಕಾಲಕ್ಕೆ ನಾನು ನಿಮ್ಗೆ ಹೇಳಿದ್ನಲ್ಲ, ಅವ್ರೇನೋ ತುಂಬ ಇವಾಗಿನ ಥರ ದುಡ್ಡುಗಳೇನು ಕೊಡ್ತಾ ಇರಲಿಲ್ಲ ಆಗೆಲ್ಲ.
ಹ್ಮ್.
ಆವಾಗ ರೆಮ್ಯುನರೇಷನ್ನು ತುಂಬ ಕಡಿಮೆ ಇತ್ತು. ಇವಾಗ ನಾವು ಹಂಗೆ ಯೋಚನೆ ಮಾಡಿದ್ರೆ ಅಣ್ಣವ್ರದ್ದಿರ್ಬೋದು, ಎಷ್ಟು ಫಿಲಿಮ್ 100,000 ಫಿಲಿಮ್ ಮುಟ್ಟಿರೋರು ಎಷ್ಟು ಪ್ರಾಪರ್ಟಿ ಇರಬೇಕು, ಎಷ್ಟು ಆಸ್ತಿ ಇರಬೇಕು. ಇಲ್ಲ, ಅದೆಲ್ಲ ಆ ಕಾಲಕ್ಕೆ ಅಂಥದ್ದೆಲ್ಲ ಏನು ಕೊಡ್ತಾ ಇರಲಿಲ್ಲ.
ಹೈಯೆಸ್ಟ್ ಅಂದ್ರೆ ಎಷ್ಟು ತಗೊಂಡಿದ್ರು ಅನ್ನೋದ್ರ ಏನಾದ್ರು ರಿವೀಲ್ ಮಾಡ್ಬೋದಾ?
ಇಲ್ಲ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಆನೆಸ್ಟಾಗಿ ಹೇಳ್ತೀನಿ, ಗೊತ್ತಿಲ್ಲ. ನೀವು ಸೌಂದರ್ಯ ನೀವು ಪ್ರಶ್ನೆ ಕೇಳಿದ್ರೆ ಗೊತ್ತಿರ್ತಿರ್ಲಿಲ್ಲ.
<laughs>
ಇಲ್ಲ, ನೀವು ನಂಬಲ್ಲ, ಯಾರೂ ನಂಬಲ್ಲ. ನಾ ಹೇಳಿದ್ರೆ ನನ್ನ ಫ್ಯಾಮ್ಲಿಗೆ ಡೆಫಿನೆಟಾಗಿ ಗೊತ್ತಿರತ್ತೆ, ಸೌಂದರ್ಯಗೂ ಗೊತ್ತಿರಲಿಲ್ಲ. ಅದೆಲ್ಲ ಏನಿದ್ರೂ ಡಿಸೈಡ್ ಮಾಡ್ತಿದ್ದಿದ್ದು ಅಣ್ಣ.
ಅಣ್ಣ. ಓಕೆ, ಅಂದ್ರೆ ಅಣ್ಣ ನಿಮ್ ಜೊತೆ ಏನಾದ್ರು ಶೇರ್ ಮಾಡಿರ್ಬೋದಾ ಅಂತ, ಇಷ್ಟು ತಗೋತಾ ಇದ್ರು ಅಂತ?
ಅವಳಿಗೆ ಇಷ್ಟನೇ ಇರಲಿಲ್ಲ ಇಂಟರ್ವ್ಯೂ. ಇಲ್ಲ ಇಲ್ಲ, ನಾನು ಮಾತಾಡ್ತಿರ್ಲಿಲ್ಲ. ನನಗೆ ಎಷ್ಟು ತೊಂದರೆ ಆಯ್ತು ಇದರಿಂದ ಅಂದರೆ, ಅವರು ಎಲ್ಲಿ ಏನು ಪ್ರಾಪರ್ಟಿ ಇದೆ, ಎಲ್ಲಿ ಏನಾಗಿದೆ ಅಂತ ತಿಳಿಸದೇ ಇದ್ದಿದ್ದೇನೆ ನನಗೆ ತುಂಬ ಚಾಲೆಂಜಸ್ ಇದ್ದಿದ್ದು.
ಹ್ಮ್
I lost also lot of properties. ನಾವು ತುಂಬ, ನಾನು ಪರ್ಟಿಕ್ಯುಲರ್ ಆಗಿ ಏನೂ ಗೊತ್ತಿಲ್ಲದೆ ಇದ್ದಿದ್ದರಿಂದ ತುಂಬ ಕಳ್ಕೊಂಡಿದ್ದೂ ಉಂಟು.
ಹ್ಮ್
ನಂಗನ್ಸುತ್ತೆ ಫ್ಯಾಮಿಲಿಯಲ್ಲಿ ಎಷ್ಟೇ ಪ್ರೀತಿ ವಿಶ್ವಾಸ ಎಷ್ಟೇ ಉದ್ದೇಶ ಕರೆಕ್ಟಾಗಿತ್ತು, ನೀವು ಯಾಕೆಲ್ಲ ತಲೆ ಕೆಡಿಸ್ಕೊಂತೀರ, ಎಲ್ಲ ಆರಾಮಾಗಿರಿ ಅಂದರೆ ನಮಗೂ ಇಂಟ್ರೆಸ್ಟ್ ಇರಲಿಲ್ಲ ಯಾವತ್ತೂ ಇದನ್ನೆಲ್ಲ ತಿಳ್ಕೊಬೇಕು ಮಾಡಬೇಕು ಅಂತೆಲ್ಲ ರಿವೀಲ್ ಮಾಡೋ ಅಂದರೆ ನಾವು ಕೇಳಿದ್ರೆ ಇವಾಗ ನಮ್ಗೆ ಇಂಟ್ರೆಸ್ಟ್, ನನಗೆ ಇಂಟ್ರೆಸ್ಟ್ ತೋರಿಸಿ ಏನು ನಾನು ತೊಗೊತಾ ಇದ್ದೀನಿ, ಏನಾಗ್ತಿದೆ, ಎಲ್ಲಿ ಪ್ರಾಪರ್ಟಿ ಮಾಡ್ತಿದ್ದೀವಿ ಅಂತೆಲ್ಲ ಏನೋ ಡಿಸ್ಕಷನ್ ಇದ್ದರೆ ಮನೆಗಳಲ್ಲಿ ಇದು ನಮ್ಗೆ ಬೇಕೇ ಇರಲಿಲ್ಲ.
ಹ್ಮ್ ಹ್ಮ್. ಆದ್ರೆ ರಿವೀಲ್ ಮಾಡಿಲ್ಲ ಎಲ್ಲೋ. ಎಸ್.
ನಾನು ಹಂಗೆ ಇದ್ದೆ, ಅವಳು ಹಂಗೆ ಇದ್ದಿದ್ದು, ಏನಿದ್ರೂ ತಿನ್ನು, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಈ ಬಟ್ಟೆ ತಗೊಳ್ಳೋಣ, ಇಂಥ ಕಡೆನೇ ನಮ್ಮ ಗಮನ ಇರ್ತಿತ್ತೆ ಹೊರತು ಒಂದು ಕಾನ್ಫಿಡೆನ್ಸಲ್ಲಿ ಅಣ್ಣ ಅಂತ ಇದ್ದಾರೆ ಅನ್ನುವಂಥ ಕಾನ್ಫಿಡೆನ್ಸ್ ಇದ್ದಾಗ 100% ಅಂಥದ್ದು ಯೋಚನೆನೇ ಬಂದಿಲ್ಲ.
ಆ ಇನ್ಸಿಡೆಂಟ್ ಆದ್ಮೇಲೆ ಮನೆಯವರು ಇಲ್ಲ, ತುಂಬಾ ಇಷ್ಟಪಟ್ಟಂತ ನಾದ್ನಿನೂ ಇಲ್ಲ ಅಂತ ಅಂದಾಗ ಎಲ್ಲೋ ಲೋನ್ಲಿನೆಸ್ ಫೀಲ್ ಆಯ್ತಾ ನಿಮ್ಗೆ ಹಿಂಗೆ ಅಂತ?
Absolutely lonely. ಇವತ್ತಿಗೂ ನನಗೆ ಅದು ಇದ್ದೇ ಇದೆ. ಇವತ್ತಿಗೂ I am ಲೋನ್ಲಿ ಅನ್ನೋ ಪದ ಸ್ವಲ್ಪ ಸ್ಟ್ರಾಂಗ್ ಆಯಿತು. I am alone only. ಅದಿದ್ದೇ ಇರುತ್ತಲ್ಲ ಅದು, ಅವರು ತುಂಬ ಲಾರದ ನಷ್ಟ ಕೆಲವು, ಅದು ಯಾರಿಂದನೂ ತುಂಬಕ್ಕಾಗಲ್ಲ ಆ ಜಾಗನ, ಅಷ್ಟೇ. ಅದಿದ್ದೇ ಇದೆ, ಖಂಡಿತ ಇದ್ದೇ ಇದೆ.
ಮೇಡಮ್ ಹಸ್ಬೆಂಡ್ ರಿಯಾಕ್ಷನ್ ಹೆಂಗಿತ್ತು ಆ ಒಂದು ಟೈಮಲ್ಲಿ?
ರಿಯಾಕ್ಷನ್ ಅಂದರೆ ಅವ್ರಿಗೂ we are not different ಅಲ್ಲ, ಅವರು ಕಳ್ಕೊಂಡಿರೋದೆ ನಾನು ಕಳ್ಕೊಂಡಿರೋದೆ, ಅವ್ರಿಗೂ ಪೇನ್ is same ಅಲ್ವಾ? ನೀನು ಹೇಳೋದಕ್ಕಾಗತ್ತೆ. ಖಂಡಿತ it is a very painful situation ಅಲ್ವಾ?
ಯಾಕಂದ್ರೆ ಅವರು ಒಂದಷ್ಟು ಕನ್ಸುಗಳನ್ನ ಕಟ್ಕೊಂಡಿರ್ತಾರೆ. ಓಕೆ, ನಾನು ನನ್ನ ವೈಫ್ ಜೊತೆ ನಾನು ಹಿಂಗಿರ್ಬೇಕು, ಹಿಂಗ್ ಬಾಳ್ಬೇಕು ಅನ್ನೋ ಕನ್ಸುಗಳನ್ನ ಕಟ್ಕೊಂಡಿರ್ತಾರೆ.
ಖಂಡಿತ ಹೌದಲ್ವಾ?
ಸೆಟಲ್ಡ್ ಆಗೋ ಟೈಮಲ್ಲಿ ಇಂಥದ್ದು ಅಂತ ಒಂದು ಇನ್ಸಿಡೆಂಟ್ ನನ್ನ ಕಣ್ಮುಂದೆ ಬಂತು ಅಂದಾಗ ಹೆಂಗ್ ಡೈಜೆಸ್ಟ್ ಮಾಡ್ಕೊಳ್ಳೋದು?
ಅದೊಂದು ಒಂದು ದೊಡ್ಡ ಬಾಂಬೆತ್ತೆ ಹಾಕ್ದಂಗೆನೆ ತಲೆ ಮೇಲೆ. ಆದರೆ ಆ ಫೀಲ್ ಏನಾಯಿತು ಅಂತ is the right person to tell ಅನ್ಸುತ್ತೆ ಅಲ್ವಾ? ಖಂಡಿತವಾಗ್ಲೂ ಅಷ್ಟೇ ಪೇನು, ಅಷ್ಟೇ ಕಷ್ಟ ಮನಸ್ಸಿಗೆ, ತುಂಬ ನೋವಿನ ದಿನಗಳೇನೆ ನಮಗಿದ್ದಿದ್ದಲ್ಲ.
ಅವತ್ತಿನ ಚಿತ್ರರಂಗ ಹೆಂಗಿತ್ತು ಅಂತ ಏನಾದರೂ ಹೇಳ್ಬೋದಾ ಆ ಟೈಮಲ್ಲಿ?
ಯಾವ ರೀತಿಯಲ್ಲಿ ಹೇಳ್ತಿದ್ದೀರಾ?
ಚಿತ್ರರಂಗ ಆ ಟೈಮಲ್ಲಿ ಚಿತ್ರರಂಗ ಬಂದು ಸಮಾಧಾನ ಮಾಡೋ ಕೆಲವೊಂದು ಇರುತ್ತೆ, ಇಲ್ಲ ಆ ಟೈಮಲ್ಲೆಲ್ಲ ಬೇರೆ ಬೇರೆ ಚಿತ್ರರಂಗದವರೆಲ್ಲ ಬೇರೆ ಲ್ಯಾಂಗ್ವೇಜಸ್ ಆರ್ಟಿಸ್ಟ್ಗಳು.
ಅದು ಖಂಡಿತ ಬಂದಿದ್ದರು, ಪ್ರತಿಯೊಬ್ಬರು ಬಂದಿದ್ದರು. ಅದೇ ನಾವು ಏನ ಪ್ರಾಪರ್ಟೀಸ್ ಏನೋ ಮಾಡಿದ್ದಾರೆ ಅಂತಲ್ಲ, ಅದು ಆಸ್ತಿ ಅಂತ ಏನೋ ಮಾಡಿರೋದು ಅಂದರೆ ಜನರ ಪ್ರೀತಿ ವಿಶ್ವಾಸನೇ ತುಂಬ ದೊಡ್ಡದಾಗಿ ಮಾಡಿರೋದು ಅದನ್ನೇ ಅಂತ ನನಗನ್ಸುತ್ತೆ. ಅವರ ಒಂದು ಸ್ಟೇಟಸ್ಗೆ ಎಷ್ಟು ಮಾಡಬಹುದಿತ್ತು, ಏನು ಗಾಸಿಪ್ಸ್ ಆಚೆ ಎಲ್ಲ ಪ್ರಾಪರ್ಟೀಸ್ ಬಗ್ಗೆ ಆಗುತ್ತೆ ಅದೆಲ್ಲ ಸುಳ್ಳು. ಅಷ್ಟೆಲ್ಲ ರೆಮ್ಯುನರೇಷನ್ಸ್ ತುಂಬ ಬರ್ತಿರ್ಲಿಲ್ಲ ಅವಾಗೆಲ್ಲ, ಏನು ಇರ್ತಿರ್ಲಿಲ್ಲ.
ಹ್ಮ್
ಅದಕ್ಕೇ ಪ್ರಾಪರ್ಟೀಸ್ ಹೌದು ತಕ್ಕ ಮಟ್ಟಿಗೆ ಚೆನ್ನಾಗಿರೋ ಹಾಗೆ ಮಾಡಿದ್ದಾರೆ. ಬಟ್ ತುಂಬ ದೊಡ್ಡದು ಗಳಿಕೆ ಅವ್ರದ್ದು ಏನಾದರೂ ಇದೆ ಅಂದರೆ ಅದು ಪ್ರೀತಿ ವಿಶ್ವಾಸ ಜನರದ್ದು ಅಷ್ಟೇ ಅಲ್ಲ, ಬೋತ್ the industries, Kannada ಇಂಡಸ್ಟ್ರಿಯಲ್ಲಿ ಇರ್ಬೋದು, ಮತ್ತು ತೆಲುಗು ಇಂಡಸ್ಟ್ರಿಯಲ್ಲಿ ಇರ್ಬೋದು, ಈವನ್ ತಮಿಳಲ್ಲಿ ಇವತ್ತಿಗೂ ಅವರು ಪಾರ್ಥಿಬನ್ ಆಗಿರ್ಬೋದು, ಕಮಲ್ ಹಾಸನ್ ಅವರು ಜೊತೆ ಮಾಡಿದ್ದಾರೆ, ಎಲ್ಲರೂ ಅಷ್ಟೇ.
ಹ್ಮ್ ರಜನಿಕಾಂತ್.
ರಜನಿಕಾಂತ್ ಅವ್ರ ಜೊತೆ, ರಜನಿಕಾಂತ್ ಅವರು ಎರಡು ಸಲ ನಮ್ಮ ಮನೆಗೆ ಬಂದಿದ್ರು ಆವಾಗಲೇ, ಅವ್ರು ಇರೋವಾಗಲೂ ಬಂದಿದ್ರು, ಅದಾದಮೇಲೆ ಬಂದು ಮಾತಾಡಿಸ್ಕೊಂಡು ಹೋದರು. ಅವತ್ತು ನನಗೆ ನೆನಪಿರೋಂಗೆ ಅಣ್ಣವ್ರೂ ಬಂದಿದ್ದರು, ಅವರು ಬಂದು ಎಲ್ಲರೂ ಬಂದು, ಆಮೇಲೇನು ನಮ್ಮ ಅಂಬರೀಷ್ ಸರ್ ಅವರೂ ಬಂದಿದ್ದರು. ಅದಾದಮೇಲೆ ಎರಡನೇ ದಿನ ಮೂರನೇ ದಿನ ನಂಗೆ ನೆನಪಿರೋಂಗೆ ಬಂದು ಸಮಾಧಾನ ಮಾಡಿ ಹೇಳಿ ಮಾತಾಡಿ ಹೋಗಿದ್ದಾರೆ. ಥರ ಆ ರೀತಿಯಲ್ಲಿ ಖಂಡಿತವಾಗ್ಲೂ ಎಲ್ಲರೂ ನಮ್ಮ ಜೊತೆ ನಿಂತಿದ್ರು ಅಂತ ಒಂದು ಕೆಟ್ಟ ಸಮಯದಲ್ಲಿ.
ಅಮರ್ Soundarya foundation ಅಂತ ಕೂಡ ಶುರು ಮಾಡಿದ್ರಿ. ಶುರು ಮಾಡಿದ ಉದ್ದೇಶ ಏನು? ಸೊ ಹೆಂಗ್ ನಡೀತಾ ಇದೆ ಇವಾಗ ಅಂತ?
ನಾನು ಹೇಳ್ದಂಗೆ ನಿಮಗೆ ಯಾವತ್ತೂ ಅವ್ರು ಇಲ್ಲ ಅನ್ನೋಂಥ ಪ್ರಶ್ನೆನೇ ಇಲ್ಲ, ಅವರು ಯಾವತ್ತೂ ಇದ್ದಾರೆ.
ಹ್ಮ್ ಹ್ಮ್
ಈ ಫೌಂಡೇಶನ್ನು ಅಮರ್ ಮತ್ತು ಸೌಂದರ್ಯ, ಅದಕ್ಕೆ ಅವ್ರ ಹೆಸರು ಎರಡು ಸೇರಿಸಿ ಮಾಡಿದ್ದು ಅದಕ್ಕೇನೆ, ಅಮರ Soundarya foundation ಅಂತ ಮಾಡಿದ್ದನ್ನು ಅವರೇ.
ಹ್ಮ್
ಅವರು ಎಲ್ಲೂ ಬೇರೆ ಹಾಗಿಲ್ಲ ಅವರಿಬ್ಬರು.
ಹ್ಮ್
ಸೊ ಏನೇ ನಾವು ಮಾಡಿದ್ರೇನೋ ಅವರಿಬ್ಬರ ಹೆಸರಲ್ಲೇ ಆಗಬೇಕು ಅಂತ. ಈ ಫೌಂಡೇಶನ್ ಉದ್ದೇಶ ಶಾಶ್ವತವಾಗಿ ಅವ್ರ ಹೆಸರಲ್ಲಿ ಒಳ್ಳೆ ಕೆಲಸಗಳು ನಡೀತಾ ಇರಬೇಕು, ಥ್ರೂ ಎಜುಕೇಷನ್ನು ನಡಿಬೇಕು ಅನ್ನೋವಂಥದ್ದು.
ಹ್ಮ್
ಮತ್ತು ನೀಡಿರೋರಿಗೆ ನಾವು ಸಪೋರ್ಟ್ ಮಾಡಬೇಕು ಅಂತ. ರೆಗ್ಯುಲರ್ ಸ್ಕೂಲ್ಸ್ ಮಾಡಿದರೆ ತಿರ್ಗಾ ಇನ್ನೊಂದು ಕೋಟಿ ರೂಪಾಯಿ ಮಾಡ್ತು. It's easy
hmm
and I am capable, okay. ಆದರೆ ಇದೊಂದು ಸರ್ವೀಸಾಗಿ ಮಾಡಬೇಕು, ಅದು NGOನೇ ಮಾಡಬೇಕು ಅಂತ. ಏನು ಸ್ಪೆಷಲ್ ನೀಡ್ಸ್ ಮಕ್ಕಳೇನಿದ್ದಾರೆ ಅವ್ರಿಗೆ ನಾವು education, therapies, vocational training, jobs ಈ ಥರ ಎಲ್ಲ ಪ್ರೊವೈಡ್ ಮಾಡಿ ಎಲ್ಲ ಅಂಡರ್ the same roof ಸಿಗಬೇಕು ಅನ್ನೋಂಥದ್ದು ಒಂದು ಡ್ರೀಮ್ ಪ್ರಾಜೆಕ್ಟು.
ಹ್ಮ್ ಹ್ಮ್
ಆ ಡ್ರೀಮ್ ಯಾಕೆ ಅಂದರೆ ಅವ್ರ ಹೆಸರು ಶಾಶ್ವತವಾಗಿರಬೇಕು, ನಾನು ಎಲ್ಲಿ ಇಲ್ಲದೆ ಹೋಗಿರಲಿ ನಡ್ಕೊಂಡು ಹೋಗಬೇಕು ಹಿಂಗೇನೆ ಅನ್ನೋಂಥದ್ದು ನಂದೊಂದು ದೊಡ್ಡ ಆಸೆ ಇತ್ತು.
ಹ್ಮ್
21 ವರ್ಷಕ್ಕೆ yes people are still remembering. ಆದ್ರೂ ಒಂದು ಕೆಲಸದಲ್ಲಿನೂ ನೆನ್ಸ್ಕೊಳೋದಿರುತ್ತಲ್ಲ, ಅದು ತುಂಬ ಮುಖ್ಯ ಅಂತ ಅನಿಸಿದ್ದು ಶುರು ಮಾಡಿದ್ದು.
ಕರೆಕ್ಟ್.
ನಡ್ಕೊಂಡು ಹೋಗ್ತಾ ಇದೆ. ಒಂದು ಚಿಕ್ಕದಾಗಿ ಶುರು ಮಾಡಿದ್ವಿ, ಇವಾಗ ಎಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ.
ಎಷ್ಟು ಮಕ್ಕಳಿದ್ದಾರೆ ಈಗ?
ಇನ್ನು ಇಲ್ಲಿ ಎಲ್ಲ ಸ್ಪೆಷಲ್ ನೀಡ್ಸ್ ಅವರೇನೆ 50+ ಚಿಲ್ಡ್ರನ್ ಇರ್ತಾರೆ, ಅದೇ ಇದ್ದಾರೆ.
ಓ ಹ್ಞೂ.
ಸೊ ಎಲ್ಲ ರೀತಿಯಲ್ಲೇನೋ ಅನುಕೂಲ ಇದೆ ಇಲ್ಲಿ ಆ ಮಕ್ಕಳಿಗೆ ಅಂತ ಬರ್ತಿದ್ದಾರೆ. ಅದರಲ್ಲಿ ನಾನು ಅವ್ರನ್ನ ಕಾಣ್ತಿರೋದಂತೂ ನಾನು ಕೆಲಸದಲ್ಲೇನೆ.
ಸೊ ಫಿಸಿಕಲಿ ದೂರ ಆಗಿರ್ಬೋದು, ಮೆಂಟಲಿ ನಮ್ಮ ಜೊತೆನೇ ಇದ್ದಾರೆ ಯಾವತ್ತಿಗೂ, ಎಮೋಷ್ನಲಿ.
ಎಮೋಷ್ನಲಿನೂ ನನ್ನ ಜೊತೆ ಇದ್ದಾರೆ, ಮೆಂಟಲಿನೂ ನನ್ನ ಜೊತೆ ಇದ್ದಾರೆ. ಜಸ್ಟ್ ಫಿಸಿಕಲಿ ಖಂಡಿತ ಮಿಸ್ ಮಾಡ್ಕೊತೀವಿ.
ಹ್ಮ್ ಹ್ಮ್.
ಅದು ಕಣ್ಣು ಮುಚ್ಚಿದ್ರೆ ಜೊತೆಗೆ ಇದ್ದಾರೆ.
ಅವರ ಒಂದು ಏನಾದರೂ ಡ್ರೀಮ್ ಇತ್ತಾ ಮುಂದೆ ಒಂದಷ್ಟು ವರ್ಷ ಆದ್ಮೇಲೆ ನಾನು ಹಿಂಗೆ ಹಿಂಗೆ ಮಾಡಬೇಕು, ಇಂತಿಂತ ನನ್ನ ಒಂದು ಆಲೋಚನೆಗಳಿದಾವೆ ಅಂತ ಏನಾದ್ರು ಶೇರ್ ಮಾಡ್ಕೊಂಡಿದ್ದು?
ಆ ಥರ ಈ ಒಂದು ಎಜುಕೇಷನ್ ಸಿಸ್ಟಮ್ ಹೆಂಗಿರಬೇಕು, ಸ್ಕೂಲ್ಸ್ ಅಂದರೆ ಹೆಂಗಿರ್ಬೇಕು ಅಂತ ಡಿಸ್ಕಷನ್ಸ್ ಎಲ್ಲ ಆಗಿದೆ. ಎಷ್ಟು ಸ್ಪೀಡ್ ಇತ್ತು ಲೈಫ್ ಅವಾಗ. ಬೆಳಗಾಗೆದ್ರೆ ನೆಕ್ಸ್ಟು ಕಾಸ್ಟ್ಯೂಮ್ ಏನು ಅವತ್ತಿಂದು, ಹೇರ್ ಸ್ಟೈಲ್ ಏನು, ಏನೇನು ಅಂಥದ್ದೇ ಹೆಚ್ಚಿರೋದು. ಇವತ್ತು ಯಾರೋ ಸ್ಟೋರಿ ಹೇಳಕ್ಕೆ ಬರ್ತಾರೆ, ಇಲ್ಲ ಇವತ್ತಿಂಥ ಮೂವಿ ಹೋಗಿ ನೋಡಬೇಕು, ಇನ್ವೈಟ್ ಮಾಡ್ತಾರಲ್ಲ ಅದನ್ನು ನೋಡಬೇಕು, ಈ ಥರ schedule was so tight. Maybe future ಇನ್ನೂ ಯೋಚನೆ ಮಾಡಿರಲಿಲ್ಲ ಅನ್ಸುತ್ತೆ, ಇದು ಮಾಡಬೇಕು ಅದು ಮಾಡಬೇಕು ಅನ್ನೋಂಥದ್ದು ಇನ್ನೂ ಅಷ್ಟು ಯಾವತ್ತೂ ಸೀರಿಯಸ್ ಆಗಿ ಡಿಸಿಷನ್ಸ್ ತಗೊಂಡಿರಲಿಲ್ಲ.
ಹ್ಮ್ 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 ಹ್ಮ್.
ಅಫ್ಕೋರ್ಸ್ ಕನಸುಗಳು ಎಲ್ಲರೂ ಇದ್ದೇ ಇರುತ್ತೆ, ನಾವು ಇನ್ನೂ ಮಾಡಬೇಕು, ಹೆಚ್ಚು ಇಂಥದ್ದು ಮಾಡಬೇಕು, ಅಂಥದ್ದು ಮಾಡಬೇಕು, ಸ್ಕೂಲ್ಸ್ ಆಗಬೇಕು, ಒಂದು ವಿತ್ ಸ್ಕೂಲ್ಸ್ ವಿತ್ ಡಿಫ್ರೆನ್ಸ್ ಮಾಡಬೇಕು ಅಂತಂದರೆ, ನಾನು 20 years back ಮಾತಾಡಬೇಕಂದ್ರೆ ಸಿಕ್ಕಾಪಟ್ಟೆ ಹೋಮ್ ವರ್ಕ್ಸ್ ಎಲ್ಲ ಇರೋದು, ಮಕ್ಕಳಿಗೆ ತುಂಬ ಪ್ರೆಷರ್ ಇರೋದು, 100% ಬರಬೇಕು ಅನ್ನೋಂಥದ್ದು, ಇಂಥದನ್ನೆಲ್ಲ ನಾವು ತೆಗಿಬೇಕು, ಮುಂಚೆ ಇದ್ದಂಗೆ ಗುರುಕುಲ್ ಸಿಸ್ಟಮ್ ಇರಬೇಕು, ಮಕ್ಕಳು ಹೆಚ್ಚೆಚ್ಚು ಆಟ ಆಡಬೇಕು, ಈ ಥರದ್ದೆಲ್ಲ ನಾವು ತುಂಬ ಮಾತಾಡ್ತಾ ಇದ್ದೀವಿ.
ಕರೆಕ್ಟ್. ಹ್ಮ್ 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 ಹ್ಮ್
ಒಂದು ಸ್ಕೂಲ್ ಅಂದರೆ ಹೆಂಗಿರಬೇಕು, ಅಮರ್ಗೆ ಹೋಟೆಲ್ ಅಂದರೆ ತುಂಬ ಇಷ್ಟ, ಹೋಟೆಲ್ ಮಾಡಬೇಕು ಅಂದರೆ ಹೋಟೆಲ್ ಅಂದರೆ ಹೆಂಗಿರ್ಬೇಕು, ಈ ಥರದ್ದೆಲ್ಲ ತುಂಬ ಮಾತಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಯಾವುದೂ ಇದನ್ನು ಮಾಡೋಣ ಅಂತ ಯಾವತ್ತು ಆ ಸ್ಟೇಜಿಗೆ ಹೋಗಿರಲಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ.
ಹ್ಮ್.
ಅದೇ ಒಂದೇ ರೀಸನ್, ಬೇರೆ ಏನೂ ಅಲ್ಲ, ಟೈಮ್ ಇರಲಿಲ್ಲ ಅಂತ. ಮೇ ಬಿ ಆಮೇಲಿಂದ ಇಷ್ಟೊತ್ತಿಗೆಲ್ಲ ಮಾಡ್ತಿದ್ವು ಏನೋ ಅಂತ ಅನ್ಸುತ್ತೆ, ಅವ್ರ ಕನ್ಸುಗಳೇನಿತ್ತು ಅದು.
<laughs> ಎಸ್. ಅಂಡ್ ಈ ಒಂದು ಫೌಂಡೇಶನ್ ಅವ್ರು ಹೋದ್ಮೇಲೆ ಈ ಫೌಂಡೇಶನ್ ಮಾಡಬೇಕು ಅಂತ ನಿಮಗೆ ಅನ್ಸಿತ್ತಾ, ಇಲ್ಲ ಏನಾದರೂ ಫಸ್ಟೇ ಐಡಿಯಾ ಇತ್ತಾ ಏನಾದ್ರು ಪ್ಲಾನ್?
ಖಂಡಿತವಾಗ್ಲೂ ಏನೂ ಇರಲಿಲ್ಲ, ಏನೂ ಐಡಿಯಾ ಇರಲಿಲ್ಲ ನನಗೆ. 1 month I was literally in dark.
ಹ್ಮ್
ಏನು ಮಾಡಬೇಕು ಏನು ಮಾಡಬೇಕು ಅನ್ನೋಂಥದ್ದು ಇದ್ದಿದ್ದು. ಆ ಒಂದು ತಿಂಗಳಲ್ಲಿ ನನಗನ್ಸಿದ್ದು, ಒಂದು ನನಗೆ ಇಂಟ್ರೆಸ್ಟೂ ಅನ್ಸ್ಬೇಕು. ನಾನು ಏನಾದ್ರು ಕೆಲಸ ಮಾಡ್ತಿದ್ದೀನಿ ಇವಾಗ, ಓಕೆ ಅವ್ರಿಗೆ ಫಿಲಿಮ್ಸ್ ಇಂಟ್ರೆಸ್ಟ್, ಪ್ರೊಡ್ಯೂಸ್ ಮಾಡೋಕ್ಕೆ ಇಷ್ಟ ಅಂದರೆ ನಾನು ಮಾಡೋಕ್ಕಾಗಲ್ಲ ಹೋಗಿ, ಕರೆಕ್ಟಲ್ಲ.
ಹ್ಮ್ ಹ್ಮ್
ಯಾಕಂದರೆ ಯಾವತ್ತೂ ಇಂಡಸ್ಟ್ರಿಯಲ್ಲಿ ಡೈರೆಕ್ಟಾಗಿ ಯಾವತ್ತೂ ನಾನು ಇನ್ವಾಲ್ವ್ ಆಗಿಲ್ಲ ಯಾವುದು. ಸೊ ನಂಗನ್ಸಿದ್ದು, ನನಗೇನು ಮಕ್ಕಳು ಎಜುಕೇಷನ್ನು ಇದೆಲ್ಲ ತುಂಬ ಇಂಟ್ರೆಸ್ಟ್ ಇದ್ದಿದ್ದರಿಂದ, ಮತ್ತು ಅವಳಿಗೂ ಅದು ಗೊತ್ತು ನನಗೆ ಮಕ್ಕಳಂದರೆ ಇಷ್ಟ. ನಾವು ಸ್ಕೂಲ್ಸ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿದ್ವಿ, ಸ್ಕೂಲಲ್ಲಿ ಹೆಂಗಿರಬೇಕು ಅಂತ ಮಾತಾಡ್ತಿದ್ವಿ, ಅದನ್ನು ಮನ್ಸಿಗೆ ಬಂದು ನಂಗೆ ಅವ್ರ ಹೆಸ್ರಲ್ಲಿನೂ ನಡಿಬೇಕು ಸರ್ವೀಸ್ ಅನ್ನೋದನ್ನು ಅಂದ್ಕೊಂಡು ಇದನ್ನು ಶುರು ಮಾಡಿದ್ದು. ಎಲ್ಲ ಅವರಿಬ್ಬರ ಹೆಸರಲ್ಲಿ ಒಂದು ಸ್ಕೂಲ್ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ದೆ. ಯಾಕೆ ನಾನು ಮುಂಚೆನೂ ಗೌರ್ಮೆಂಟ್ ಸ್ಕೂಲ್ಸ್ಗೆಲ್ಲ ಹೋಗಿ ನಾನು ಫ್ರೀ ಟೈಮಲ್ಲೆಲ್ಲ ಆ ಮಕ್ಕಳ ಜೊತೆ ಎಲ್ಲ ಸಮಯ ಕಳೆಯೋದು, ಲ್ಯಾಂಗ್ವೇಜಸ್ ಹೇಳ್ಕೊಡೋದು, ಅವ್ರಿಗೆ ಟ್ರಿಪ್ಗಳು, ಡೇ ಟ್ರಿಪ್ ಕರ್ಕೊಂಡು ಹೋಗೋದು, ಇಂಥದ್ದೆಲ್ಲ ಮಾಡ್ತಾಯಿದ್ದೆ. ಸೊ ಅದರಿಂದ ನನಗೆ ಆ ಮಕ್ಕಳ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ನಂಗೆ ಗೊತ್ತಿತ್ತು. ಸರಿ ಮಾಡೋಣ ಅಂತ ಹೇಳಿ ಅದೇ ವರ್ಷ ಮಾಡಬೇಕು ಅಂದರೆ ನನಗೆ ಯಾವ ಆ ಒಂದು ವರ್ಷನೂ ಕೊಡೋಕ್ಕೂ ಇಷ್ಟ ಇರಲಿಲ್ಲ. ಅವರ ಇಮ್ಮಿಡಿಯೇಟಾಗಿ ಅವ್ರ ಹೆಸರಲ್ಲಿ ಒಳ್ಳೆ ಕಾರ್ಯಗಳು ಕೆಲಸಗಳು ಶುರುವಾಗಬೇಕು ಅನ್ನೋಂಥದ್ರಿಂದ ಏಪ್ರಿಲ್ 17 ಅವ್ರನ್ನ ನಾವು ಕಳ್ಕೊಂಡಿದ್ದು. ಅಕ್ಟೋಬರ್ ಮಂತಲ್ಲಿ ಇದನ್ನು ನಾವು ಇನಾಗ್ರೇಟ್ ಮಾಡಿದ್ವಿ.
ಹ್ಮ್.
ಅವರಿಬ್ಬರ ಹೆಸರಲ್ಲಿ ಈ ಸಂಸ್ಥೆನ ಮಾಡಿ ನಡ್ಕೊಂಬರ್ತಾ ಇದೆ ಅಂತ ಚಿಕ್ಕದಾಗಿ ಶುರು ಮಾಡಿ step by step add on ಮಾಡಿಕೊಂಡು ಇಲ್ಲಿವರೆಗೂ ಬಂದಿದೆ.
ಇವತ್ತು ಅಣ್ಣ ತಂಗಿ ಇಬ್ರು ಕೂಡ ನಮ್ಮ ಜೊತೆನೆ ಇದ್ದು ಫಿಸಿಕಲ್ ಆಗಿದ್ದಿದ್ರೆ ಸೌರಿಂದ ಇನ್ನ ಎಂತೆಂಥ ಕೆಲ್ಸಗಳನ್ನ ನಾವು ನೋಡ್ಬೋದಿತ್ತು ಅಂತ.
ಖಂಡಿತವಾಗ್ಲೂ, ಯಾಕೆಂದರೆ ಇಬ್ರಿಗೂ ತುಂಬ ಒಳ್ಳೆ ಪಾಸಿಟಿವ್ ಪೀಪಲ್, ಎಷ್ಟು ಆಗುತ್ತೋ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಿದ್ದರಿಂದ ಖಂಡಿತವಾಗ್ಲೂ ಮೇ ಬಿ ರಾಜಕೀಯದಲ್ಲಿನೂ ಇದ್ದಿರ್ಬೋದು, ನಂಗೆ ಗೊತ್ತಿಲ್ಲ, ಇದ್ದಿರ್ಬೋದು.
ಹ್ಮ್ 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 ಹ್ಮ್.
ಇಲ್ಲ ಅಂದ್ರೇನು ಸಮಾಜಕ್ಕೆ ಸಂಬಂಧಪಟ್ಟಂಗೆ ಎಷ್ಟೋ ಸ್ಕೂಲ್ಸಿಗೆ ಸಪೋರ್ಟ್ ಮಾಡ್ತಿದ್ರು ಅವಾಗ್ಲೂ. ಎಷ್ಟೊಂದು ಜನ ಬರೋರು, ಎಷ್ಟೊಂದು ಜನ ಬರೋರು, ನಮಗೆ ಈ ಹೆಲ್ಪ್ ಬೇಕು ಆ ಹೆಲ್ಪ್ ಬೇಕು ಅಂತ ಮಾಡ್ತಾಯಿದ್ರು. ಮೇ ಬಿ ಈಗಲೂ ಆ ಥರದ್ದು ಇನ್ನೂ ಹೆಚ್ಚೆಚ್ಚು ಆಗಿರ್ಬೋದು, ಇಲ್ಲ ನಮ್ಮದೇ ಇನ್ಸ್ಟಿಟ್ಯೂಷನ್ಸ್ಗಳು ಎಷ್ಟೊಂದು ಇದ್ದಿರ್ಲೂಬೋದು ಇಂಟ್ರೆಸ್ಟ್ ಇದ್ದಿದ್ದರಿಂದ.
Yes yes.
ಖಂಡಿತವಾಗ್ಲೂ ಒಳ್ಳೆ ಕೆಲಸಗಳು ಇನ್ನೂ ಹೆಚ್ಚಾಗ್ತಿತ್ತು ಅನಿಸುತ್ತೆ.
<laughs>
ಬಟ್ ನನಗೇನಾಗುತ್ತೋ ಒಂದು ಚಿಕ್ಕ ರೀತಿಯಲ್ಲಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರು ಮೇ ಬಿ ಮಾಡಿರೋರು.
ಓಕೆ, ಸೊ ಈ ಒಂದು ಫೌಂಡೇಶನ್ ಮೂಲಕ ಇನ್ನ ಮುಂದಿನ ದಿನಗಳಲ್ಲಿ ನಾವೇನೇನೆಲ್ಲ ನೋಡ್ಬೋದು, ನಿಮ್ಮ ಕೈಲಿನ ಏನೇನೆಲ್ಲ ಪ್ಲಾನ್ ಇದೆ ಈ ಒಂದು ಅಮರ್ Soundarya foundation ಮೂಲಕ ಅಂತ?
ಇದು ಒಂದು 7 crore ಪ್ರಾಜೆಕ್ಟ್ದು ಈ ಬಿಲ್ಡಿಂಗ್ ನಾವು ಮಾಡ್ತಾ ಇರೋದು.
ಹ್ಮ್
ಫಸ್ಟ್ ಫೇಸ್ ಮಾತ್ರ ಕಂಪ್ಲೀಟ್ ಆಗಿದೆ. 3 crores already invest ಮಾಡಿಬಿಟ್ಟು ಇದು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈ ಮಕ್ಕಳಿಗೆ ಯಾಕೆಂದರೆ ನೀವು ಸಾಮಾನ್ಯ ನೋಡಿದರೆ ಸ್ಪೆಷಲ್ ನೀಡ್ಸ್ ಮಕ್ಕಳು, ಈ autism, Down syndrome, mentally retarded, ಈ ಮಕ್ಕಳಿಗೆಲ್ಲ ನಾವು ಸ್ಕೂಲ್ಸ್ ಅಂದರೆ ಯಾವುದೂ ಇರಲ್ಲ.
ಹ್ಮ್
ಚಿಕ್ಕ ಚಿಕ್ಕದು ಮನೆಗಳಲ್ಲಿ ಥೆರಪಿಗಳು ಅಂತ ಇಂಥದ್ದನ್ನು ಮಾಡಿಸ್ತಿರ್ತಾರೆ. ನನ್ನ ಡ್ರೀಮ್ ಇದ್ದಿದ್ದೇನೆ ಅವ್ರಿಗಿಂತ schools like any other child, ಬೇರೆ ಮಕ್ಕಳ ಥರ ಅವ್ರ ತಂದೆ ತಾಯಿಯಂದ್ರಿಗೂ ಇಷ್ಟ ಇರುತ್ತೆ, ನಮ್ಮ ಮಗುನು ಸ್ಕೂಲ್ಸ್ಗೆ ಹೋಗಬೇಕು, ಕಲ್ತ್ಕೋಬೇಕು ಅಂತ. ಆ ಥರದೊಂದು ಮಾಡಬೇಕು ಅನ್ನೋಂಥದ್ದು ಇದು ಶುರುವಾಗಿತ್ತು.
ಹ್ಮ್ ಹ್ಮ್
ಫಸ್ಟ್ ಫೇಸ್ ಈಗ ಕಂಪ್ಲೀಟ್ ಆಗಿದೆ, ಮತ್ತು ಸೆಕೆಂಡ್ ಆ್ಯಂಡ್ ಥರ್ಡ್ ಫೇಸ್ ಆಗಬೇಕು.
ಹ್ಮ್ ಹ್ಮ್
ನಮ್ಮ ಪ್ಲ್ಯಾನ್ ಇರೋದು 500 ಮಕ್ಕಳಿಗೆ ಇಲ್ಲಿ ಎಜುಕೇಷನ್ ಕೊಡಬೇಕು, ಸ್ಪೆಷಲ್ ನೀಡ್ಸ್ ಇರೋರಿಗೆ.
ಹ್ಮ್ ಹ್ಮ್ ಹ್ಮ್
500 ಮಕ್ಕಳು ಇದೆ ಅಂದರೆ ಅರ್ಥ ಇಲ್ಲಿ 10,000 ಮಕ್ಳಿಗೆ ಕೊಟ್ಟಂಗೆ. ಅಂದರೆ ನಾವು ಇಲ್ಲಿ ಇನ್ನೂ 50 ಮಕ್ಕಳು 60 ಮಕ್ಕಳು ಇದ್ದಾರೆ ಇಲ್ಲಿ ಅಂದರೆ ಅರ್ಥ. ನಾವು ಈಚ್ ಆ್ಯಂಡ್ ಎವ್ರಿ ಚೈಲ್ಡ್ಗೇನು ನಮ್ಮದು ಪ್ರೋಗ್ರಾಮ್ಸ್ ಬೇರೆ ಬೇರೆಯೇ ಇರುತ್ತೆ.
ಹ್ಮ್ ಹ್ಮ್
ಇವಾಗ ನಾವು ಒಂದು ಕ್ಲಾಸ್ ರೂಮಲ್ಲಿ 50 ಮಕ್ಳು ಇರ್ತಾರೆ, 50 ಮಕ್ಳಿಗೆ ಸೇಮ್ ಸಿಲೆಬಸ್ಸು ಇಲ್ಲ, ಹಂಗಲ್ಲ. ಪ್ರತಿ ಮಗುನೂ ಬೇರೆನೇ. ಈ ಮಗುಗೆ ಎಜುಕೇಷನ್ನೇ ಬೇರೆ ಇರುತ್ತೆ, ಅದಕ್ಕೆ ಥೆರಪಿಗಳೇ ಬೇರೆ ಇರುತ್ತೆ, ಒಬ್ರಿಗೆ ಸ್ಪೀಚು, ಒಂದು OT, sensory ಎಲ್ಲ ಅವೈಲೇಬಲ್ ಇದೆ ಈಗ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ನಾವು ಪ್ರತಿಯೊಬ್ಬರಿಗೂ IEP ಅಂತ ಮಾಡಿ ಇಂಡಿವಿಜುವಲೈಸ್ಡ್ ಎಜುಕೇಷನ್ ಪ್ಲ್ಯಾನ್ ಅಂತ ಅಂತೀವಿ ಅದನ್ನು ಮಾಡಿ ಆ ಮಗುಗೆ ಏನು ಬೇಕೋ ಅದನ್ನು ಮಾಡ್ತೀವಿ. ಮತ್ತು 16 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ಅವ್ರಿಗೆ ವೊಕೇಶ್ನಲ್ ಸ್ಕಿಲ್ಸ್ ಹೇಳ್ಕೊಡ್ತೀವಿ, ಲೈಕ್ ಕಂಪ್ಯೂಟರ್ಸ್ ಇರ್ಬೋದು, ಬೇಕಿಂಗ್ ಕೋರ್ಸ್ ಮಾಡಿಸೋವಂಥದ್ದು. ಇಲ್ಲಿಗೆ ನಾವು ಬಂದಿದ್ದು ಫಾರ್ಮಿಂಗು ಆ್ಯಡ್ ಮಾಡಬೇಕು ಅಂತ.
ಹ್ಮ್
ಆ ಥರ ಕೆಲವು ಮಕ್ಕಳು ಆಚೆ ಹೋಗಿ ಇಂಡಿಪೆಂಡೆಂಟಾಗಿ ಇವತ್ತು ಬೇಕಿಂಗ್ ಎಲ್ಲ ಮಾಡಿ ನಾಲ್ಕು ಸಂಪಾದನೆ ಮಾಡೋಂಗಾಗಿದ್ದಾರೆ. ಅದು ನಮ್ಮದು ಅವರು ಒಂದು ಪ್ರೌಡ್ ಮೂಮೆಂಟ್ ಅದೆಲ್ಲ ನಮಗೆ. ಈ ಥರ ತೊಂದರೆ ಇರೋ ಮಕ್ಕಳು ಅಚೀವ್ ಮಾಡೋದಿದೆಯಲ್ಲ, ಅದು ಈಸಿ ಅಲ್ಲ. ಅದು ಕೊಡೋ ಸ್ಯಾಟಿಸ್ಫ್ಯಾಕ್ಷನ್ ನೀವು ಯಾವ ವರ್ಕ್ ಮಾಡಿದ್ರೂ ಬರುತ್ತೆ ಅಂತ ನನಗನ್ನಿಸ್ತಾ ಇಲ್ಲ. ಅಂಥ ಒಂದು ನನ್ನ ಅದೃಷ್ಟ ಅಂತ ಅಂದ್ಕೊತೇನೆ. ಇವರ ಒಂದು ಆಶೀರ್ವಾದ, ಇವರಿಬ್ಬರ ಒಂದು ಸಪೋರ್ಟ್ ಇದೆ, ಇಂಡೈರೆಕ್ಟಾಗಿ ಒಂದು ರೀತಿಯಲ್ಲಿ ಪಾಸಿಟಿವ್ ಸಪೋರ್ಟ್ ಇರೋದ್ರಿಂದ ಇದೆಲ್ಲ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್
ಇನ್ನು ಹೆಚ್ಚೆಚ್ಚು ಇದನ್ನು ಹೇಳಿದ್ನಲ್ಲ, ಇವಾಗ ಒಂದು 100 ಮಕ್ಳಿಗೆ ಕೊಡೋಷ್ಟು ಸ್ಪೇಸ್ ಮಾಡಿದ್ದೀವಿ, 500 ಮಕ್ಳಿಗೆ ಕೊಡೋಷ್ಟು ಸ್ಪೇಸ್ ಆಗಬೇಕು ಮತ್ತು ಜಾಬ್ಸ್ ಮಾಡಿ ಕೊಡಬೇಕು ಅಂತ.
ಹ್ಮ್ ಹ್ಮ್
ಇಲ್ಲಿ ನಾವು ಅವ್ರಿಗೆ ಮುಖ್ಯವಾಗಿ ಎಲ್ಲರೂ ಎಜುಕೇಷನ್ ಕೊಡ್ತಾ ಇದ್ದಾರೆ, ಬಟ್ ಜಾಬ್ಸ್ ಕೊಡೋದು is A ಚಾಲೆಂಜ್.
ಯಾರು ಕೊಡ್ತಿಲ್ಲ. ಎಸ್,
ಈ ವರ್ಷ ನಮ್ಮದು ನೆಕ್ಸ್ಟ್ ಪ್ರಾಜೆಕ್ಟ್ ಇರೋದು ಇಲ್ಲಿ ಜಾಬ್ಸ್ ಕ್ರಿಯೇಟ್ ಮಾಡಬೇಕು ಅಂತ ಅವ್ರಿಗೆ ಅಂತಾನೆ.
ಅವ್ರಿಗೋಸ್ಕರ ಅಂತಾನೆ. ಓಕೆ.
ಅವರು ಬಂದು ಪ್ರತಿ ತಿಂಗಳು ಎಷ್ಟು ಅಂತ ಒಂದು ಅರ್ನ್ ಮಾಡಿ ಅವ್ರ ಮನೆಗೆ ದುಡ್ಡು ತೊಗೊಂಡೋಗಿ ಕೊಡಬೇಕು, ನಾನು ನಿಮ್ಮ ಮೇಲೆ ಡಿಪೆಂಡೆಂಟ್ ಅಲ್ಲ ಪೂರ್ತಿಯಾಗಿ ಅನ್ನೋಂಥದ್ದು ಆಗಬೇಕು ಅನ್ನೋಂಥದ್ದು ನನ್ನ ಡ್ರೀಮ್ ಆಗತ್ತೆ ಖಂಡಿತ.
ಹ್ಮ್. <laughs> ನೈಸ್.
ಇಷ್ಟವರೆಗೂ ನಡ್ಸ್ಕೊಂಬಂದಿದ್ದಾರೆ,
ಆಲೋಚನೆಗಳು ಚೆನ್ನಾಗಿದೆ, ಎಲ್ಲವೂ ಕೂಡ ಜಾರಿ ಆಗಲಿ. ಆ್ಯಂಡ್ ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಹಂಚ್ಕೊಂಡ್ರಿ, ಮಾತಾಡಿದ್ರಿ.
ಖಂಡಿತ ಆಗುತ್ತೆ.
ಸೊ ನೀವು ಕೂಡ ತುಂಬ ಆಂಬಿಷಿಯಸ್ ಆಗಿದ್ದೀರಾ. ಆ್ಯಂಡ್ ಇವತ್ತಿಗೂ ಮೇಡಮ್ ಮತ್ತು ನಿಮ್ಮ ಒಡನಾಟ ಚೆನ್ನಾಗಿತ್ತು. ಇವತ್ತಿಗೂ ಒಂದು ಯಾವುದೋ ಒಂದು ಸನ್ನಿವೇಶ ನೋಡಿದ್ರೆ ನಮ್ಮಿಬ್ಬರ ಆ ಒಂದು ಒಡನಾಟ ಮತ್ತೆ ನೆನಪಾಗುತ್ತೆ ಅಂತಂದ್ರೆ ಯಾವ್ದಾರ ಒಂದು ಸನ್ನಿವೇಶ ಇದೆಯಾ?
ನಾನು ನಮ್ಮ ಮಕ್ಕಳನ್ನ ನೋಡಿದಾಗ ಅನ್ಸುತ್ತೆ. ಇವಾಗ ನಾ ಕಸಿನ್ಸ್ ಜೊತೆ ಸಾತ್ವಿಕ್ಕಿದ್ದಾಗ ಅವರಿಬ್ಬರು ಮಾತಾಡೋದು, ಹರಟೆ ಹೊಡಿಯೋದು, ಅದೆಲ್ಲ ನೋಡಿದಾಗ ನನಗೆ ತುಂಬ ಅವಳನ್ನ ಮಿಸ್ ಮಾಡ್ಕೊತೀನಿ. ಯಾಕೆಂದರೆ ಅಲ್ಲಿ ಇನ್ನು ಬರೋವಾಗ್ಲೇ ಫೋನ್ ಮಾಡೋಳು, ನಿಮಗೆ ಕಾಫಿ ರೆಡಿನಾ ಅಂತ. ಯಾಕಂದರೆ ಕಾಫಿ ಎಲ್ಲೂ ಅಷ್ಟು ಸಮಾಧಾನ ಆಗ್ತಿರ್ಲಿಲ್ಲ. ನಮ್ಮ ಮನೆಯಲ್ಲಿ ಬಂದು ಫಿಲ್ಟರ್ ಕಾಫಿ ಕುಡಿದ್ರೇ ಒಂದು ಸ್ಯಾಟಿಸ್ಫ್ಯಾಕ್ಷನ್.
ಹ್ಮ್
ಅದನ್ನ ಅತ್ತೆಯವರು ತುಂಬ ಚೆನ್ನಾಗಿ ಮಾಡೋರು.
ಹ್ಮ್
ಸೊ ಕಾಫಿ ಕಾಫಿ ಅಂತ ಇನ್ನು ಏರ್ಪೋರ್ಟಿಂದ ಬರೋವಾಗ್ಲೇ ಅವಾಗೆಲ್ಲ ರೆಡಿ ಇರೋದು, ಇಲ್ಲಿಂದ ತಿಂಡಿ ಕಾಫಿ ಎಲ್ಲನೇ. ಇನ್ನು ಅಲ್ಲಿ ಅಡುಗೆ ಮನೇಲಿ ಮಾಡ್ತಾ ಇರೋವಾಗ್ಲೇ ಬಂದು ಆ ಸ್ಲ್ಯಾಬ್ ಮೇಲೆ ಕೂತ್ಕೊಂಡು ಇದಾಯಿತು ಗೊತ್ತಾ, ಅದಾಯಿತು ಗೊತ್ತಾ, ಇಂತಿಂಥ ಇನ್ಸಿಡೆಂಟ್ ಆಯಿತು, ಎಷ್ಟು ನಗ್ಸೋಳು ನಗ್ಸೋಳು ನಗ್ಸೋಳು. ಆ ನಗುನ ಅಂತೂ ನಾನು ಮತ್ತೆ ಅಷ್ಟು ಯಾವತ್ತೂ ನಕ್ಕಿಲ್ಲ. ಮಿಸ್ ಮಾಡ್ಕೊತೀನಿ. ತುಂಬ ನಗ್ಸೋಳು. She is very, ಯಾರಿಗೂ ಗೊತ್ತೂ ಆಗಲ್ಲ, ಬಟ್ ಅವಳು ಮನೇಲಿ ಇದ್ದಾಳೆ ಅಂದರೆ ನಮಗೆಲ್ಲ ನಗುನೇ ಅಷ್ಟೆ.
<laughs>
ಏನು ಯಾವತ್ತೂ ನಂಗೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗುತ್ತೆ ನೆನೆಸ್ಕೊಂಡ್ರೆ, ಏ ಡಿಫ್ರೆನ್ಸಸ್ಸೇ ಯಾಕೆ ಬಂದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಯಾವತ್ತಿಗೂ ಬಂದಿಲ್ಲ. ಯಾವತ್ತೂ ನಮ್ಮ ಮನೇಲಿ ಇದ್ದಿದ್ದು ಶಾಂತಿ, ಸಮಾಧಾನ, ನೆಮ್ಮದಿ, ನಗು ಅಷ್ಟೇ ಇದ್ದಿದ್ದು. ಅಷ್ಟನ್ನು ಕಳ್ಕೊಂಡಿದ್ದು ಆ ಒಂದು 17ನೇ ತಾರೀಕು ಅದೆಲ್ಲ ಮುಗ್ದೋಯ್ತು ಅಷ್ಟೆ. ಅದಕ್ಕೆ ಮೇಲೆ ಎಲ್ಲ ಇರೋದು ನಾವೆಲ್ಲ ಬದುಕಿದ್ದೀವಿ ಅಷ್ಟೆ.
Yes, okay. And ನಾನು ಫಸ್ಟ್ ಟೈಮ್ ನಿಮಗೆ ಫೋನ್ ಮಾಡಿದಾಗ ನೀವು ಹೇಳಿದೆ 17ನೇ ತಾರೀಕು ಹಿಂಗೆ ಮೇಡಮ್ ಆ ಥರ ಒಂದು ಪ್ರೋಗ್ರಾಮ್ ಹಾಕೋಣ ಅಂತ. ಬಟ್ 17ನೇ ತಾರೀಕು ನಾನು ತುಂಬ ಯಾವುದು ಮಾತಾಡಲ್ಲ, ಫ್ರೀಯಾಗಿರಬೇಕು ಅಂತ ಹೇಳಿದ್ರೆ. ಆ ಒಂದು 17 ಈ ತಿಂಗಳ 17ನೇ ತಾರೀಕು ಅಂತ ಬಂದಾಗ ಏನೇನು ಇರುತ್ತೆ ನಿಮ್ಮ ಮನಸ್ಸಲ್ಲಿ? ಆಮೇಲೆ ಹೆಂಗೆ ಫ್ರೀ, ಏನೂ ಎಲ್ಲೂ ಈ ಕಡೆ ಈ ಕಡೆ ಹೋಗದೆ ಒಂದೇ ಕಡೆ ಕಾನ್ಷಿಯಸ್ ಆಗಿ ಕೂತ್ಕೋಬೇಕು ಅಂತ ಅನ್ಸುತ್ತೆ. ಆವತ್ತಿನ ದಿನದ ಹೆಂಗಿರುತ್ತೆ ನಿಮ್ದು?
ಮಾತಾಡಲ್ಲ ಅಷ್ಟೆ.
ಎಸ್ ಮ್ಯಾಮ್, <laughs> ಸಾರಿ ನಿಮ್ಮನ್ನ ಕ್ವಶನ್ ಕೇಳಿದ್ದಕ್ಕೆ. ಆ್ಯಂಡ್ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ, ಮಾತಾಡಿದ್ರಿ, ಒಂದಷ್ಟು ಹಳೆ ನೆನಪುಗಳನ್ನ.
ಎಲ್ಲ ನನ್ನ ಕಣ್ಮುಂದೆ ಇರತ್ತೆ. ಸೊ ಇಷ್ಟ.
Yes, thank you ಫಿಲ್ಮಿಬೀಟ್ಗೆ time ಕೊಟ್ರಿ, ಮಾತಾಡಿದ್ರಿ.
Thank you. ಇಷ್ಟು ವರ್ಷ ಆದಮೇಲೇನು ಬರಬೇಕು, ತಿಳ್ಕೋಬೇಕು, ಅವ್ರ ಬಗ್ಗೆ ಎಲ್ಲ ಹೇಳಬೇಕು ಜನಕ್ಕೆ ಅನ್ನೋಂಥದ್ದು ಇದೆಯಲ್ಲ, ತುಂಬ thanks, ತುಂಬ thanks.
Thank you, thank you.
ಯಾಕೆಂದರೆ ಅವ್ರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಷ್ಟು ಇಂಡಿಯಾ ಫಿಲಿಮ್ ಇಂಡಸ್ಟ್ರಿಗಾಗಿರ್ಬೋದು, ಸಮಾಜಕ್ಕಾಗಿ ಅವ್ರದ್ದೇ ರೀತಿಯಲ್ಲಿ ಸಪೋರ್ಟ್ ಮಾಡಿರೋದ್ರಿಂದ they both deserve ಅಲ್ವಾ ನೆನ್ಪು ಮಾಡ್ಕೊಳೋದು.
Yes,
ಖಂಡಿತವಾಗ್ಲೂ I am very thankful for all the people ಇಲ್ಲಿ ಕರ್ನಾಟಕದಲ್ಲಾಗಲಿ ಆಂಧ್ರಲ್ಲಾಗಲಿ. ಯಾಕಂದರೆ ಅಲ್ಲಿಂದನೂ ನನಗೆ ಇವತ್ತಿಗೂ ಕಾಲ್ ಮಾಡ್ತಾರೆ, ಮಾಡಿ ಮಾತಾಡಿಸ್ತಾರಲ್ಲ, ಅದಕ್ಕೆ I am very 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 thankful to all the people. ಅವ್ರ ಪರವಾಗಿ ನಾನು ಹೇಳ್ತಾ ಇದ್ದೇನೆ ಅಷ್ಟೇ.
sure, thank you, thank you, thank you madam, thank you so much.
Thank you very much.
Yes, ನೋಡೋದಲ್ಲ ಒಂದಷ್ಟು ವಿಚಾರಗಳು, ಕೆಲವೊಂದು ವಿಚಾರಗಳಿಗೆ ಒಂದು ಪ್ರಶ್ನೆ ಇರುತ್ತೆ, ಕೆಲವೊಂದು ವಿಚಾರಗಳು ಮುಗಿದೇ ಇರುವಂಥದ್ದು ಒಂದಷ್ಟು ಇರುತ್ತೆ. ಬಟ್ ಎಲ್ಲದಕ್ಕೂ ಒಂದು ಉತ್ತರ ಕೊಟ್ಟಿದ್ದಾರೆ. ಕೆಲವೊಂದಷ್ಟು ಗಾಸಿಪ್ಗಳಿಗೂ ಕೂಡ ಫುಲ್ ಸ್ಟಾಪ್ ಇಲ್ಲಿ ನಿರ್ಮಲಾ ಮೇಡಮ್ ಹೇಳಿರುವಂಥದ್ದು. ಒಂದಷ್ಟೆಲ್ಲ ವಿಚಾರಗಳನ್ನ ಹಂಚಿಕೊಂಡ್ರು. ಸೌಂದರ್ಯ ಮೇಡಮ್ ಬಗ್ಗೆ ಇದ್ದಂಥ ಕೆಲವೊಂದಷ್ಟು ಸಣ್ಣ ಪುಟ್ಟ ಗೊಂದಲಗಳಿಗೆ ಕೂಡ ತೆರೆ ಎಳೆದಿದ್ದಾರೆ ಅವರು. ಈ ಎಲ್ಲ ಎಪಿಸೋಡ್ಸ್ಗಳೆಲ್ಲ ಏನಿದೆಯಲ್ಲ ಎಲ್ಲರೂ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಸ್ಪೆಷಲ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.